ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಶಿವರಾತ್ರಿ ಉತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಹಿಂದೆ ನಮ್ಮ ಹಿರಿಯರ ಕಾಲದಿಂದಲೂ ನಡೆಸಿಕೊಂಡು ಬಂದಿದ್ದೇವೆ. ಕಳೆದ ಸಲದ ಕಳೆದ ಸಲದ ಕಾರ್ಯಕ್ರಮದ ಬಗ್ಗೆ ನಾನು ನಮ್ಮ ವ್ಯವಸ್ಥಾಪನಾ ಸಮಿತಿಯವರು, ನಮ್ಮ ಅರ್ಚಕರೊಂದರ ಹತ್ರ, ನೌಕರೊಂದರ ಹತ್ರ ಎಲ್ಲರ ಹತ್ರ ತಿಳಿದು ನಾವು ಈ ಕಾರ್ಯಕ್ರಮಕ್ಕೆ ಈ ಸಲವೂ ಕೂಡ ಈ ಸಲ ನಾವು ಒಂದು ಅಚ್ಚುಕಟ್ಟಿನ ವ್ಯವಸ್ಥೆಯಲ್ಲಿ ಆಗಬೇಕಂತೇಳಿ ಗ್ರಹಿಸಿದ್ದೇವೆ. ಅದರಂತೆ ಕಾರ್ಯಕ್ರಮವು ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಬೆಳಿಗ್ಗೆಯಿಂದಲೇ ನಡೆದುಕೊಂಡು ಬಂದಿದೆ. ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಭಜನಾ ತಂಡವನ್ನು ಉದ್ಘಾಟನೆ ಮಾಡಿದೆ. ನಂತರ ವಿವಿಧ ಕಾರ್ಯಕ್ರಮಗಳನ್ನು, ನಾಟ್ಯದ್ದು, ಸಂಗೀತದ್ದು, ಇಲ್ಲಿ ಕೋಟಿ ಬಿಲ್ಲವಾರ್ಚನೆ, ಶತರುದ್ರ ಇಂತಹ ಕಾರ್ಯಕ್ರಮಗಳೆಲ್ಲ, ಇವು ಗಣಪತಿ ಹೋಮ ಎಲ್ಲವೂ ಯಶಸ್ವಿಯಾಗಿ ಬಹಳ ಚಂದವಾಗಿ ನಡೆದಿದೆ. ಅದಲ್ಲದೆ ಭಕ್ತಾದಿಗಳು ಈ ಸಲ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಆರು ಸಾವಿರ ಜನ ಅನ್ನ ಸಂತರ್ಪಣೆಯನ್ನು ಸವಿಯನ್ನು ಪಡೆದಿದ್ದಾರೆ. ಇವತ್ತು ಅನ್ನ ಸಂತರ್ಪಣೆಯು ಕೂಡ ಬಹಳ ಒಂದು ಯಶಸ್ವಿ, ಬಹಳ ಒಂದು ವ್ಯವಸ್ಥಿತ ರೂಪದಲ್ಲಿ ಇಲ್ಲಿ ನಡೆದುಕೊಂಡು ಬಂದಿದೆ. ಈಗಾಗಲೇ ಎರಡು ಕಾ ಎರಡೂವರೆ ಗಂಟೆ ಆಗ್ತಾ ಬಂತು. ಸುಮಾರು ಇನ್ನೂ ಒಂದೂವರೆ ಸಾವಿರ ಜನಕ್ಕಿಂತಲೂ ಊಟ ಮಾಡುವ ದಲ್ಲಿ ಕ್ಯೂ ಅಲ್ಲಿದ್ದಾರೆ. ಅದಲ್ಲದೆ ಎಲ್ಲ ಐಟಮ್ ಕೂಡ ಸಾರು, ಪಲ್ಯ, ಹೊಸ ಮಾವಿನಕಾಯಿ ತರಿಸಿ ಉಪ್ಪಿನಕಾಯಿ ಹಾಕಿಸಿದ್ದೇವೆ, ಪಾಯಸದ ವ್ಯವಸ್ಥೆ ಎಲ್ಲವೂ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಾಡಿದ್ದೇನೆ. ಒಳಗೆ ಕೂಡ ನಾವೊಂದು ಈಗ ಎಷ್ಟೋ ಇವತ್ತು ಸೇವೆಗಳು ಕಳೆದ ಸಲದ ಡಬ್ಬಲ್ ಆಗಿದೆ ಸೇವೆಗಳೆಲ್ಲ. ಕೋಟಿ ಇದು ಬಿಲ್ಲವಾರ್ಚನೆ, ಶತರುದ್ರ, ಇನ್ನಿತರ ಅಪ್ಪಕಜ್ಜಾಯ ಇದೆಲ್ಲ ಕೂಡ ಕಳೆದ ಸಲದ ಡಬ್ಬಲ್ ಈ ಸಲ ಸೇವೆಯಾಗಿದ್ದಾರೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಬಂದಿದ್ದಾರೆ. ಅದಲ್ಲದೆ ಒಳಗೆಲ್ಲ ಒಂದು ಕ್ಯೂವಲ್ಲಿ ಒಂದು ವ್ಯವಸ್ಥಿತ ರೂಪದಲ್ಲಿ ಗಂಧ ಪ್ರಸಾದ, ತೀರ್ಥ ಎಲ್ಲ ಕುಡಿದು ಒಂದು ವ್ಯವಸ್ಥಿತ ರೂಪದಲ್ಲಿ ನಡೆಸಿಕೊಂಡಿದ್ದೇವೆ. ತೀರ್ಥ ಪ್ರಸಾದ ಕೊಡುವಲ್ಲಿ ಮೂರು ನಾಲ್ಕು ಜನವನ್ನು ಇಡಿಸಿದ್ದೇನೆ, ಎಲ್ಲಿಯೂ ಕ್ಯೂ ರಶ್ ಆಗಬಾರ್ದು ಅಂತೇಳಿ. ನನಗೆ ಎಲ್ಲ ಇಂದ ಸಂತೋಷ ಅದು ಪ್ರತಿಯೊಬ್ಬ ಭಕ್ತರು ಕೂಡ ಸಹಕರಿಸಿದ್ದಾರೆ. ನನಗೆ ಯಾವುದೇ ಒಂದು ಗೊಂದಲಕ್ಕೆ ಕಾರಣವಾಗದೆ ಒಂದು ಕ್ಯೂವಲ್ಲಿ ಬಹಳ ಶಿಸ್ತಿನಿಂದಾಗಿ ನನಗೊಂದು ದೊಡ್ಡ ಕಷ್ಟವೇ ಆಗಲಿಲ್ಲ.
ಈ ಕಾರ್ಯಕ್ರಮ ನಡೆಸುವಾಗ ನಮ್ಮ ವ್ಯವಸ್ಥಾಪನಾ ಸಮಿತಿಗೆ ಏನೂ ಕಷ್ಟ ಆಗಲಿಲ್ಲ. ಯಾಕಂತ ಹೇಳಿದರೆ ಭಕ್ತರೆಲ್ಲರೂ ಅವರವರಾಗಿ ಅವರವರ ಇಂಟ್ರೆಸ್ಟಲ್ಲಿ ಬಹಳ ಒಂದು ವ್ಯವಸ್ಥಿತವಾಗಿ ಲೈನಲ್ಲಿ ನಿಂತು ನೂಕು ನುಗ್ಗಲಿಲ್ಲದೆ ಪ್ರಸಾದವನ್ನು ಸ್ವೀಕರಿಸಿ ಅನ್ನ ಸಂತರ್ಪಣೆಯಲ್ಲಿ ಕೂಡ ಪಾಲ್ಗೊಂಡು ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಇನ್ನೀಗ ಸಂಜೆ ಆರೂವರೆ ಗಂಟೆಗೆ ತಂತ್ರಿಗಳ ರವೀಶ್ ತಂತ್ರಿಗಳ ಆಗಮನವಾಗ್ತದೆ. ತಂತ್ರಿಗಳ ಬಂದ ನಂತರ ನಾವು ಈ ಹಿಂದೆ ತಾಂಬೂಲ ಪ್ರಶ್ನೆಯಲ್ಲಿ ಅರ್ಚಕರು ಹೇಳಿದಂತೆ ಮೊದಲು ರಕ್ತೇಶ್ವರಿಗೆ ದೀಪ ಇಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ. ನಂತರ ಚೆಂಡೆ ವಾದ್ಯ ಮುಂತಾದ ಸೇವೆಗಳು, ದೇವರಿಗೆ ಪ್ರಿಯವಾದ ಸೇವೆಯನ್ನು ನಡೆಸಿಕೊಂಡು ಬರ್ತೇವೆ. ಸಾಧಾರಣ ಬೆಳಿಗ್ಗೆ ನಾಲ್ಕು ಐದು ಗಂಟೆ ಆಗಬಹುದು ಎಲ್ಲ ಕಾರ್ಯಕ್ರಮ ಆಗುವಾಗ. ಎಲ್ಲವೂ ಕೂಡ ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ, ಭಕ್ತರ ಒಂದು ಆಶೀರ್ವಾದದಿಂದ, ಭಕ್ತರ ಒಂದು ಸಹಕಾರದಿಂದ ಬಹಳ ಚಂದವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದೆ.